ವಿಡಿಯೋ ಸ್ವಲ್ಪ ಇಲ್ಲ.
ಯಾ ಹಾಂ ಸರಿ ಸರ್.
ಬರ್ರಿ ಯಜಮಾನ್ರಿ. ನಮಸ್ತೆ.
ನಮಸ್ತೆ ಸರ್.
ಹಾಂ, ಇದು ಊರು ಯಾವ್ದು ಬರ್ತದೆ ರೀ?
ಇದು ದಂಡಿಗನಹಳ್ಳಿ ಸರ್.
ದಂಡಿಗೆನಹಳ್ಳಿ.
ದಂಡಿಗನಹಳ್ಳಿ.
ಹಾಂ, ಎಲ್ಲ ಪ್ಲಾಟ್ ಎಲ್ಲ ಚೆನ್ನಾಗಿದೆ ರೀ, ಸೆಟ್ಟಿಂಗ್ ಎಲ್ಲ ಭಾಳ ಸೂಪರ್ ಆಗಿದೆ.
ಹಾಂ, ಚೆನ್ನಾಗೈತೆ ಸರ್, ಪರವಾಗಿಲ್ಲ.
ಹಾಂ
ಇವ್ರು ನಮ್ಮ ಡಾಕ್ಟ್ರು ನರಸಿಂಹಮೂರ್ತಿಯವರು, ಅಜ್ವಾರ್ ಅವರು,
ಹಾಂ
ಹ್ಞೂ
ಅವರು ಹೇಳ್ದಂಗೆ ನಾವು ತೋ ಮಾಡ್ತಾಯಿದ್ದೀವಿ.
ಹಾಂ.
ಪರವಾಗಿಲ್ಲ. ನಾವು ಇದು ಇದೇ ಬೆಳೆನೇ ಫಸ್ಟ್ನೇ ಬೆಳೆ ನಮ್ಮದು.
ಫಸ್ಟ್ ಬೆಳೆ.
ಹಾಂ, ಇದೇ ಫಸ್ಟ್ನೇದು.
ಫಸ್ಟ್ ಬೆಳೆ ಇದ್ದರೂ ತುಂಬ ಚೆನ್ನಾಗಿ ಆಗಿದೆ ಸೆಟ್ಟಿಂಗ್ ಆಗೋದು ಎಲ್ಲ.
ಇಲ್ಲ, ಚೆನ್ನಾಗಿ ಕ್ಲೀನಾಗಿ ಇಟ್ಕೊಂಡಿದ್ದಾರೆ ತೋಟನ.
ಹಾಂ,
ಹ್ಞೂ
ನೋಡ್ರಿ ಕೆಳಗಡೆ ಎಲ್ಲ ನೋಡ್ರಿ ನೀವು ಎಲ್ಲ ನೆಲ ನೋಡಿದ್ರೆ ಹೆಂಗೈತಿ.
ಕಳೆ ಹಾಂ ಹಾಂ ಹ್ಞೂ ಕಳೆನೂ ನೀಟಾಗಿ
ಹೌದು ಸರ್.
ಹಾಂ
ಇಟ್ಕೊಂಡಿದ್ದಾರೆ.
ಹ್ಞೂ ಸರ್.
ಹ್ಞೂ
ಅದೇ ಅವ್ರು ಯಾವ ಥರ ಹೇಳಿದ್ರೆ ಡಾಕ್ಟ್ರು ನರಸಿಂಹಮೂರ್ತಿ ಅವರು, ಆ ಥರ ನಾವು ಮಾಡ್ತಾಯಿದ್ದೀವಿ.
ಒಳಗಡೆ ಸ್ಟೆಮ್
ಹಾಂ
ಹಾಂ.
ನೋಡಿರಿ ಚೆನ್ನಾಗಾಗಿದೆ ಎಲ್ಲ. ಕೆಳಗಡೆ ನೋಡ್ರಿ ನೆಲ ನೆಲ ಎಲ್ಲ ಸ್ವಚ್ಛ ಕ್ಲೀನ್ ಆಗಿದೆ ಎಲ್ಲ ನೋಡಿದ್ರೆ.
ಹಾಂ ನೀಟಾಗಿದೆ. ಹಾಂ ಹಾಂ
ಹ್ಞೂ ಸರ್, ಅಲ್ಲಿಗೂ ಅದು ಕಳೆ ಒರೆಸ್ತಾ ಇರ್ತೀವಿ. ಇದರಲ್ಲಿ ಕಳೆ ಜಾಸ್ತಿ ಬರ್ತಾಯಿತ್ತು, ನಾವು ಒರೆಸ್ತಾ ಇರ್ತೀವಿ.
ಹಾಂ
ಅದು ಕಲ್ಲು ಬೇರೆ, ಇದು ಒರೆಯೋಕೆ ಗಾ ಈ ಕೂಲಿಯವರು ಆಗಲ್ಲ ಅಂತಾರೆ. ನಾವೇ ಅದರಲ್ಲಿ ನಿಧಾನವಾಗಿ ಆ ಥರ ಕ್ಲೀನ್ ಮಾಡ್ತಾ ಇರ್ತೀವಿ.
ಹ್ಞೂ
ನೋಡಿ, ಇಷ್ಟು ಕ್ರಾಪು ಜಾಸ್ತಿ ಇದ್ರೂ ಸೈಜ್ ಈಕ್ವಲ್ ಆಗೈತೆ.
ಹಾಂ.
ಹಾಂ
ನೋಡ್ರಿ, ಮುಳ್ಳು ಹೊಡೆದ್ರೆ ಈ ಥರ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಸರ್.
ನೀವು ನೋಡಿದ್ರೆ ಬರ್ತಲ್ಲ ಹಂಗೆ.
ಹಾಂ ಸರ್, ಅದು
ದೊಡ್ಡ ಕಾಯಿ ಇದು, ಒಂದು ನೂರೈವತ್ತು ಗ್ರಾಮ್ ಮೇಲೆ ಬರುತ್ತೆ.
ಹ್ಞೂ
ಹ್ಞೂ ಚೆನ್ನಾಗಿ ಹಾಂ ಸೈಜು ಕಲರ್ ನೋಡಿ,
ಎಲ್ಲ ಚೆನ್ನಾಗಿ ಬಂದಿದೆ.
ಪರವಾಗಿಲ್ಲ ಸರ್.
ಇಲ್ಲಿ ಸ್ಟೆಮ್ಮಲ್ಲಿರೋವೆಲ್ಲ ಒಳ್ಳೆ ಸೈಜ್ ಇದಾವೆ.
ಹಾಂ ಸರ್.
ಹೌದಲ್ಲ,
ಇದು ನೋಡ್ರಿ, ರೆಂಬೆನೇ ಇದು ಕಟ್ಟ, ಇದು ನೋಡಿ ಮುರ್ಕೊಂಡ್ಬಿಟ್ಟಿದೆ, ಎತ್ತಬಾರ್ದು ಇದು,
ನೋಡಿ
ಮುರಿದಿದೆ.
ಸುಮ್ಮನೆ ಇದು ನೋಡ್ರಿ.
ಹಾಂ,
ಇದೆಲ್ಲ ಒಂದು ಅರ್ಧ ಕೆ ಜಿ ಮೇಲೆ ಬರುತ್ತೆ, ಆರ್ನೂರು ಗ್ರಾಮ್ ಏಳ್ನೂರು ಗ್ರಾಮ್ ಬರುತ್ತೆ.
ಸರ್, ಅದು ಕಟ್ಟಿಬಿಡ ಬಿಡಿ ಈಗ ಸುಮ್ಮನೆ ಈ ಥರ.
ಹ್ಞೂ ಹಿಂಗೆ ಇಷ್ಟು ಜಾಸ್ತಿ ಎತ್ತಬೇಡ್ರಿ, ಜಾಸ್ತಿ ಎತ್ತಬೇಡ್ರಿ.
ಹೌದಾ?
ಹ್ಞೂ
ಇಲ್ಲ ಬೇರೆ ಬೇರೆ ಆಮೇಲೆ ಕಟ್ಕೊರಿ ನೀವು ಅದಕ್ಕೆ.
ಹಾಂ ಸರಿ ಸರ್, ನೋಡೋದು.
ಆಮೇಲೆ ಬೇರೆ ಕಟ್ಕೊಳ್ರಿ.
ಹೌದು ಸರ್.
ಹ್ಞೂ ನೋಡಿ ಚೆನ್ನಾಗಿರೋ ಕಾಯಿ ಇದೆಯಲ್ಲ.
ಹಾಂ
ಹ್ಞೂ
ಹ್ಞೂ ನೋಡಿ ಸೈಜ್ ಎಲ್ಲ.
ನೋಡ್ರಿ, ಆ ಥರ ಪ್ರಾಬ್ಲಮ್ ಆಗುತ್ತೆ.
ಹಾಂ
ಮುಳ್ಳು ಇವರು ಟಚ್ ಮಾಡಿದಿರ ಕಟ್ಕೊಬೇಕು ಇವರು.
ಹಾಂ
ಇದು ದಪ್ಪ ಕಾಯ್ದು ನೋಡಿ ಓಪನ್ ಆಗಿದೆ ಈ ಥರ.
ಸಾರ್,
ಹ್ಞೂ
ಹ್ಞೂ
ಇವರು ಅದೇ ಈ
ತೆಗೆದ್ಬಿಡ್ರಿ ಅದು.
ಹ್ಞೂ
ಹೆಂಗಸರು ಬರ್ತಾರಲ್ಲ, ಅವರು ಸರಿ ಕಟ್ಟಿರಿ ಅಂದರೆ ಅವರು ಆ ಥರ ಬಿಟ್ಟು ಬಿಟ್ಟು ಕಟ್ಟಿ ಬಿಡ್ತಾರೆ.
ಹ್ಞೂ
ಇಲ್ಲ, ಚೆನ್ನಾಗಿದೆ ನೋಡ್ರಿ. ಇವರು ದಂಡಗಾನಹಳ್ಳಿ ಅವರು ರೈತರು, ವಿಜಯಪುರ.
ಹಾಂ, ದಂಡಿಗನಹಳ್ಳಿ ಸರ್ ನಮ್ಮದು. ದೇವನಹಳ್ಳಿ ತಾ ಹಾಂ ನಮ್ಮ ಹೆಸ್ರು ನಾರಾಯಣಪ್ಪ ಅಂತ.
ಹಾಂ, ನಿಮ್ಮ ಹೆಸರು ರೀ? ನಿಮ್ಮ ಹೆಸರೇನು? ಹಾಂ
ನಮ್ಮದು ವಿಜಯಪುರ ಹೋಬ್ಳಿ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಹಾಂ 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 ಬೆಂಗಳೂರು ಗ್ರಾಮಾಂತರ ಬರ್ತದೆ ಇದು.
ಹಾಂ
ಹ್ಞೂ
ಹ್ಞೂ ಅಲ್ಲ ನೋಡಿರಿ, ಭಾರಿ ಸೂಪರಾಗಿ ಮೇಂಟೈನ್ ಮಾಡಿದಿರಿ ಎಲ್ಲ. ಇದಕ್ಕೆ ಏನು ಮಾಡಬೇಕು ಎಲ್ಲ ಸರಿಯಾಗಿ ಮಾಡಿದಿರಿ ಎಲ್ಲ.
ಕಂಬಿ ಎಲ್ಲ ಕಟ್ಟಿದ್ದಾರೆ.
ಸರ್, ಅದೇ ಡಾಕ್ಟ್ರು ಯಾವ ಥರ ಹೇಳಿದ್ರೆ ಆ ಥರ ಮಾಡ್ತಾಯಿದ್ದೀವಿ ನಾವು.
ಹಾಂ ಹ್ಞೂ ಚೆನ್ನಾಗಿದ್ದೀರಿ.
ಸರ್, ಇನ್ನೂ ಸೈಜ್ ಬರಬೇಕಾಗಿತ್ತಾ? ಪರವಾಗಿಲ್ಲ ಇದು.
ಇಲ್ಲ, ಬರುತ್ತೆ, ಇನ್ನೂ ಬರುತ್ತೆ.
ಇಲ್ಲ, ಸ್ವಲ್ಪ ಲೋಡ್ ಸೆಟ್ಟಿಂಗ್ ಇದೆ, ಅದು ಕಮ್ಮಿ ಬಂದಿದೆ
ಲೋಡ ಜಾಸ್ತಿ ಇರೋದಕ್ಕೆ ಆ ಥರ.
ಹಾಂ, ಹೌದಾ?
ಹ್ಞೂ
ನೋಡಿರಿ ಸೈಜ್ ಎಲ್ಲ.
ನೋಡ್ರಿ, ಈ ಥರ ಸ್ಟೆಮ್ಮಲ್ಲಿ ಬಂದರೆ ಈ ಸೈಜ್ ಬರುತ್ತೆ.
ಹಾಂ
ಆಮೇಲೆ ಬಂದರೆ ಹ್ಞೂ
ಇದು ಅರ್ಧ ಕೆ ಜಿ ಮೇಲೆ ಬರುತ್ತೆ. ಹ್ಞೂ ಹ್ಞೂ ನೋಡಿ, ಈ ಥರ ಮುಳ್ಳು ಹೊಡಿಬಾರ್ದು, ದಾರ ಕಟ್ಟಬೇಕು ಅನ್ನೋದು ಇದಕ್ಕೆ. ಈ ಥರ ಉಜ್ಜಿ ಉಜ್ಜಿ ಹೊಡೆದೋಗುತ್ತೆ. ಇದೇನು ಹೊಡೆದಿಲ್ಲ,
ಹ್ಞೂ
ಅದೇ ಸರ್.
ಸ್ವಲ್ಪ ಒಂದು ದಾರ ಕಟ್ಕೊಂಡು ದೂರ ಮುಳ್ಳು ತಪ್ಸ್ಕೊಬೇಕು.
ಹೌದು ಸರ್. ಫಸ್ಟ್ನೇ ಬೆಳೆ ನಮಗೂ ಅನುಭವ
ಹ್ಞೂ ಸರ್.
ಹ್ಞೂ ಹ್ಞೂ
ಕಡಿಮೆ.
ಹಾಂ
ನಾವು ಈ ಇನ್ನೊಂದು ಬೆಳೆಗೆ ನಮಗೂ ಸ್ವಲ್ಪ ಗೊತ್ತಾಗುತ್ತೆ.
ಹಾಂ
ಈ ಸಾರಿ ನಾವು ಹೊಸಬ್ರಲ್ಲ ನಾವು.
ಸ್ಪ್ರೇ ಎಲ್ಲ ಟ್ಯಾಕ್ಟ್ರಿಯಿಂದ ಮಾಡ್ತೀರಿ?
ಹಾಂ, ಟ್ಯಾಕ್ಟ್ರಿಯಲ್ಲೇ ಸರ್.
ಹಾಂ,
ಟ್ರ್ಯಾಕ್ಟ್ರ್ ಬೂಮರಾಗಿ ಮಾಡ್ತಾರೆ.
ಬೂಮರ್ ಬೂಮರಲ್ಲಿ.
ಬೂಮರ್ ಇದೆ.
ಹ್ಞೂ,
ಹಾಂ
ಬೂಮರಲ್ಲೇ ಮಾಡೋದು.
ಹ್ಞೂ ರೋಗ ಯಾವುದಿಲ್ಲ, ಎಲ್ಲ ನೀಟಾಗಿದೆ.
ಹ್ಞೂ
ಹಾಂ, ಅದೇ ಈ ಸಾರ್ ಬರ್ತಾ ಇರ್ತಾರೆ, ಹೇಳ್ತಾರೆ ಈ ಥರ ಔಷಧಿ ಮಾಡಿರಿ, ಈ ಥರ ಬೇಸಾಯ ಬಿಡಿರಿ ಅಂದರೆ ಅವ್ರು ಯಾವ ಥರ ಹೇಳಿದ್ರೆ ಆ ಥರ ಮಾಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಇಲ್ಲಿ ಸೈಜ್ ಇದೆ. ಅಲ್ಲೊಂದು ಕೈ ಇದು ಓಪನ್ ಆಗಿದೆ ನೋಡಿ, ಆ ಗಿಡದಲ್ಲಿ, ಅದ್ರ ಅಪೋಸಿಟ್ ನೋಡಿ. ಇದು ಎಲ್ಲ ಸ್ಟೆಮ್ಮಲ್ಲಿ ಬಂದಿರೋವು. ಕಲರ್ ಇದೆ, ಶೈನಿಂಗ್ ಇದೆ, ಸನ್ಬರ್ನ್ ಇಲ್ಲ.
ಹ್ಞೂ
ಹ್ಞೂ ಬೀಜ ಎಲ್ಲ ಕಲರ್ ಬಂದಿದೆ ನೋಡ್ರಿ.
ಹ್ಞೂ
ಇದು ಇದು ಅದೇ ಪ್ರಾಬ್ಲಮ್ ಆಗಿ ಓಪನ್ ಆಗಿರೋದು ನೋಡ್ರಿ. ಇದು ಅವಾಗ ರೆಡಿ ಆಗಿರುತ್ತೆ.
ಹಾಂ, ಅದೇನು ಮುಳ್ಳು ಚುಚ್ಚಿದ್ರೆ ಹಂಗೆ ಓಪನ್ ಆಗುತ್ತೆ.
ಹ್ಞೂ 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 ಹ್ಞೂ
ಇಲ್ಲ ಸರ್.
ಬೀಜನೂ ಕಲರ್ ಬಂದಿದೆ ನೋಡ್ರಿ. ಈ ಥರ ರೆಡ್ಡಿಶ್ ಕಲರ್ ಇರಬೇಕು. ಟೇಸ್ಟು ಹಂಗೆ ಇರುತ್ತೆ. ರೆಡಿ ಇದೆ ತೋಟ ಇದು.
ಹಾಂ
ಹ್ಞೂ ಟೇಸ್ಟು ಹಂಗೆ ಇರುತ್ತೆ. ಹ್ಞೂ
ಹ್ಞೂ ಹ್ಞೂ ಹ್ಞೂ
ಇದು ಇದರ ಕಲರ್ ಈ ಥರ ಇದು ಬರುತ್ತೆ ಈ ಥರ.
ಹ್ಞೂ
ಇಲ್ಲ, ನಾವು ಹೇಳೋದಕ್ಕಿಂತನೂ ಹೆಚ್ಚಿಗೆನೂ ಮಾಡ್ತಾರೆ ಅವರು. ಚೆನ್ನಾಗಿ ಮೇಂಟೈನ್ ಮಾಡ್ತಾರೆ. ಟೈಮ್ಗೆ ಏನು ಮಾಡಬೇಕು ಅದು ಮಾಡ್ತಾರೆ.
ಹ್ಞೂ ಸರ್.
ಹಾಂ.
ಹ್ಞೂ.